ನಾಗರಿಕ ಸಮಿತಿ ಮಂಡ್ಯ ವತಿಯಿಂದ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಠದ ಉತ್ತರಾಧಿಕಾರಿ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರ ಗೌರವ ಸಮರ್ಪಣಾ ಸಮಾರಂಭ ಮಂಡ್ಯ ನಗರದ ಕಲಾಮಂದಿರದಲ್ಲಿ ನಡೆಯಿತು. ಗಣ್ಯರು ಕಾರ್ಯಕ್ರಮವನ್ನು ದೀಪ ಬೆಳಗೋದರ ಮೂಲಕ ಉದ್ಘಾಟಿಸಿದರು. ನಂತರ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಗೌರವ ಸಮರ್ಪಣೆ ಮಾಡಿದರು.
ಸಾವಿರಾರು ವರುಷ
ಗೌರವ ಸ್ವೀಕರಿಸಿದ ಸ್ವಾಮೀಜಿಗಳು ಭಾವುಕ ನುಡಿಗಳನ್ನಾಡಿದರು.
ಆ ಮಠವನ್ನು ಉಳಿಸಿದ್ದಾರೆ, ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನ ಉಳಿಸಬೇಕು, ಅದು ಕೂಡ ಒಂದು ಚೆನ್ನಾಗಿ ಬೆಳಿಬೇಕು ಅನ್ನೋ ಹಂಬಲ ಅವರಿಗಿತ್ತು. ಹಾಗಾಗಿ ನಮಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಬನ್ನಿ ಜವಾಬ್ದಾರಿ ತಗೊಳ್ಳಿ ತಗೊಳ್ಳಿ. ಇದಕ್ಕೆಲ್ಲ ಒಂದು ವಿಧಿ ಅಂತ ಇರುತ್ತೆ. ಆ ವಿಧಿಯಾಗ್ತಂತೆ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಂತೆ ನಾವು ಇವತ್ತು ಒಂದು ಜವಾಬ್ದಾರಿ ತಗೊಂಡಿದ್ದೀವಿ. ಇವತ್ತು ನೀವು ನಂಬ್ತೀರಿ ಇಲ್ವೋ, ನಮ್ಮ ಮಠದಲ್ಲಿ ಡಿಸೆಂಬರ್ ಹದಿನೈದರಿಂದ ನಾವು ಏನು ದಾಸೋಹನ ಪ್ರಾರಂಭ ಮಾಡಿದ್ವಿ, ಅದರ ಪೂರ್ಣ ಜವಾಬ್ದಾರಿಯನ್ನ ಮಂಡ್ಯ ಜಿಲ್ಲೆಗೆ ತಗೊಂಡಿದ್ದೀವಿ ಅಂತ ಅನಿಸ್ತಾ ಇದೆ ನನಗೆ. ಪೂರ್ಣ ಜವಾಬ್ದಾರಿಯನ್ನ ಯಾರು ಬಂದು ನಾವು ಮಂಡ್ಯದವ್ರು ಕೊಡ್ತಾ ಇದೀವಿ ಅಂತ ಹೇಳ್ಕೊಂತ ಇಲ್ಲ, ಶ್ರೀಮಠಕ್ಕೆ ನಾವು ಕೈಲಾದಷ್ಟು ಕೊಡ್ತಾ ಇದೀವಿ. ನನಗೆ ಆಶ್ಚರ್ಯ ಆಯ್ತು, ಎಲ್ಲಿ ನಿಂತೋಗೋದು ದಾಸೋಹ, ಎಲ್ಲ ಹಣ ತರೋದು ಅಂತ. ಆದ್ರೆ ಯಾರೇ ಬರಲಿ ಮಂಡ್ಯದ ಕಡೆಯಿಂದ ಒಂದೆರಡು ಚೀಲ ಅಕ್ಕಿ, ಒಂದ್ ಐದು ಕೆಜಿ ತರಕಾರಿ, ಬೆಲ್ಲ, ಕಾಯಿ ಎಲ್ಲ ತಗೊಂಡು ತಗೊಂಡು ತುಂಬ್ತಾ ಇದ್ದಾರೆ. ಇವತ್ತು ಕೂಡ ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಕೂಡ ಹಿರಿಯರು ಹೇಳಿದ್ರು, ನಿಮ್ಮ ಪ್ರಾಮಾಣಿಕ ಸೇವೆಗೆ ಸದಾ ಭಗವಂತ ಮತ್ತು ಜನಸಮುದಾಯ ಹಿನ್ನೆಲೆಯಾಗಿ ನಿಂತಿರುತ್ತೆ, ನೀವು ಮಾಡ್ಲಿಕ್ಕೆ ಅವಕಾಶ ಇದೆ, ಹಳ್ಳಿಗಳಿಗೆ ಭೇಟಿ ಕೊಟ್ಟು ಮಠವನ್ನು ಬೆಳೆಸಿ ಅಂತ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಎಲ್ಲರೂ ಇಷ್ಟಪಡುವ ಅಪರೂಪದ ವ್ಯಕ್ತಿ ನಿಶ್ಚಲಾನಂದನಾಥರಾಗಿದ್ದಾರೆ. ಎಲ್ಲರನ್ನು ಒಂದಾಗಿಸುವುದು ಅವರ ವ್ಯಕ್ತಿತ್ವವಾಗಿದೆ.
ಇರ್ತಕ್ಕಂಥ ದಯವಿಟ್ಟು ಕೂತ್ಕೊಳ್ಳಿ. ಗೌರವ ಸಲ್ಲಿಸೋದು ಅಂತಂದ್ರೆ ಸುಮ್ಮನೆ ಬೀದಿಯಲ್ಲಿ ನಿಂತಿರೋದಲ್ಲ, ಕೂತು ನಾವು.
ವ್ಯಕ್ತಿ ಮತ್ತು ವ್ಯಕ್ತಿತ್ವವನ್ನ ಗಮನಿಸಿದಾಗ ನಿಶ್ಚಲಾನಂದರ ವ್ಯಕ್ತಿತ್ವ ಹೆಚ್ಚುತ್ತಿದ್ದಂತಾಗಿದೆ.
ಈ ಕಾರ್ಯಕ್ರಮವನ್ನು ನಿರೂಪಿಸ್ತಕ್ಕಂಥವರು ಡಾಕ್ಟರ್ ಅಮಿತ್.
ಅವರ ಹೃದಯವಂತಿಕೆ, ಮಾತೃಧೈರ್ಯ, ಸರಳತೆ, ಸಮಾಜದ ಮೇಲಿನ ಪ್ರೀತಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ನಾಗರಾಜು ಅವರು ಯಾವ ಕ್ಷೇತ್ರಕ್ಕೆ ಹೋದರೂ ಯಶಸ್ಸನ್ನು ಕಾಣ್ತಾರೆ. ಅಂತಹ ವ್ಯಕ್ತಿಗೆ ಇಂದು ಅಭಿನಂದನೆ ಮಾಡ್ತಾ ಇರುವುದು ಶ್ಲಾಘನೀಯ. ಅವರು ಸಮಾಜಕ್ಕೆ ಆಸ್ತಿಯಾಗಿದ್ದಾರೆ ಎಂದರು.
ಔದಾರ್ಯವನ್ನ, ಒಂದು ಒಳ್ಳೆಯ ಕಾರ್ಯವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತ ಹೇಳ್ತಾ ಜಯಪ್ರಕಾಶ್ ಗೌಡರವರಿಗೆ, ಸನ್ಮಾನ್ಯ ಶ್ರೀ ಶ್ರೀಕಂಠೇಗೌಡರವರಿಗೆ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದ ನಂತರ ಬರಬೇಕು ಅಂತ ಹೇಳಿದಾಗ ಬಹಳ ಸಂತೋಷ ಆಯಿತು. ಇವತ್ತು ನಾನು ಹೇಳಿದೆ ಅವರಿಗೆ, ಬಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ಇದ್ದು ಹೋಗ್ತೇನೆ, ಬಹಳ ಮುಖ್ಯವಾದ ಕಾರ್ಯಕ್ರಮ ಇದೆ ಅಂತ ಹೇಳಿ. ಆ ಮುಖ್ಯವಾದ ಕಾರ್ಯಕ್ರಮ ಏನು, ಇದಲ್ಲದೆ ಇನ್ನೊಂದೇನು ಕಾರ್ಯಕ್ರಮ ಇರ್ಬೋದು ಅಂತ ಬಹುಶಃ ಯೋಚನೆ ಮಾಡಿರ್ಬೋದು. ನಾನು ಜಯಪ್ರಕಾಶ್ ಗೌಡರವ್ರಿಗೆ ಮತ್ತೆ ಶ್ರೀಕಂಠೇಗೌಡರ ಸರ್ಗೆ ಹೇಳಿದೆ, ಈ ಕಾರ್ಯಕ್ರಮಕ್ಕೆ ನಾನು ಅನಿವಾರ್ಯ ಬರಲೇಬೇಕಾಯ್ತು ಅಂತ. ನಾನು ಅತ್ಯಂತ ರಕ್ತ ಸಂಬಂಧ ಇರುವಂತ ಒಬ್ಬ ನನ್ನ ಸಂಬಂಧಿಕರದು ಒಂದು ಗೃಹ ಪ್ರವೇಶ ಇದೆ, ಅತಿ ಕರಳು ಸಂಬಂಧ, ರಕ್ತ ಸಂಬಂಧ. ಆ ಗೃಹ ಪ್ರವೇಶಕ್ಕೆ ಕುಟುಂಬದಲ್ಲಿ ಹೋಗ್ಲೇಬೇಕು, ಹೋಗಿಲ್ಲ ಅಂದ್ರೆ ಎಲ್ಲರೂ ಬೇಸರ ಮಾಡ್ಕೋತಾರೆ, ನನ್ನ ತಂದೆನೂ ಬೇಸರ ಮಾಡ್ಕೋತಾರೆ, ತಾಯಿನೂ ಬೇಸರ ಮಾಡ್ಕೋತಾರೆ, ಕುಟುಂಬದವರು ಬೇಸರ ಮಾಡ್ಕೋತಾರೆ. ಅಧಿಕಾರಿಗಳಾಗಿರ್ತಕ್ಕಂಥವ್ರು ನಾವೆಲ್ಲ ಕೌಟುಂಬಿಕ ಸಂಕೋಲೆಗಳಲ್ಲಿ ಕೂಡ ಸಿಕ್ಕಾಕೊಂಡಿರ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಅನಿಸ್ತು ನನಗೆ, ರಕ್ತ ಸಂಬಂಧಕ್ಕಿಂತ ಮೀರಿದಂತ ಸಂಬಂಧ ನಮ್ಮದು ಮತ್ತೆ ನಿಶ್ಚಲಾನಂದ ಮಹಾಸ್ವಾಮಿಗಳ ಒಂದು ಸಂಬಂಧ ಅಂತ. ಕರುಳ ಬಂಧದ ಸಂಬಂಧವನ್ನು ಮೀರಿ ನಿಂತಿರುವ ಸಂಬಂಧದ ಕಾರ್ಯಕ್ರಮನ ಮುಖ್ಯನಾ?
ಬೆಂಗಳೂರು ಆದಾಯ ತೆರಿಗೆ ಪ್ರಧಾನ ಆಯುಕ್ತರಾದ ಜಯರಾಮ್ ರಾಯಪುರ ಮಾತನಾಡಿ, ಸಾಮಾಜಿಕ ಸಮಸ್ಯೆಗಳನ್ನು ಗುರುತಿಸಿ ಅದಕ್ಕೆ ಪರಿಹಾರ ಒದಗಿಸುವ ಕೆಲಸ ಮಾಡಿದ್ರೆ ಸನ್ಯಾಸತ್ವ ಸಾರ್ಥಕವಾಗತ್ತೆ. ಆ ನಿಟ್ಟಿನಲ್ಲಿ ಸನ್ಯಾಸತ್ವ ಸ್ವೀಕಾರ ಮಾಡಿರುವ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ನಡೆ ಶ್ಲಾಘನೀಯ ಎಂದರು.
ಅದು ಒಂದು ರೀತಿಯಲ್ಲಿ ಒಂದು ದೊಡ್ಡ ಸಮಾಜವನ್ನ ಪ್ರತಿನಿಧಿಸ್ತಾ ಇರುವಂತಹ ಒಂದು ಮಠಕ್ಕೆ ತಾವೊಂದು ಪರ್ಯಾಯ ಮಠವನ್ನ ಕಟ್ಟೋದು ಮುಖ್ಯ ಅಲ್ಲ, ಅಥವಾ ಪರ್ಯಾಯ ಮಠವನ್ನ ಕಟ್ಟೋದು ನನ್ನ ಉದ್ದೇಶವಲ್ಲ. ಕೇವಲ ಜನರಿಗೆ ಯಾವ ಒಂದು ಒಂದು ಧಾರ್ಮಿಕ ಸಾಂತ್ವನಕ್ಕೆ ಬಯಸ್ತಾರೆ ಅಥವಾ ಒಂದು ಆಧ್ಯಾತ್ಮಿಕವಾದಂತಹ ನಿರ್ದೇಶನವನ್ನು ಯಾರು ಬಯಸ್ತಾರೆ ಅವರಿಗೆ ಆ ಒಂದು ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕತೆಯನ್ನು ಮಾತ್ರ ನಾನು ಕೊಡೋದಕ್ಕೆ ಇದ್ದೇನೆ ಅನ್ನುವ ರೀತಿಯಲ್ಲಿ ಒಂದು ಸಣ್ಣ ಮಠವನ್ನು ಕಟ್ಟಿಕೊಂಡು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಈ ಒಂದು ಕಳೆದ ನಲವತ್ತು ವರ್ಷಗಳಿಂದ ಒಂದು ಆಧ್ಯಾತ್ಮಿಕ ಸೇವೆಯನ್ನ, ಧಾರ್ಮಿಕ ಸೇವೆಯನ್ನ ಮಾಡ್ಕೊಂಡು ಬಂದಿದ್ರು ಬಂದಿದೆ. ಆದರೆ ತಮ್ಮ ಇಳಿ ವಯಸ್ಸಿನಲ್ಲಿ ಮತ್ತು ಅನಾರೋಗ್ಯದ ಕಾರಣದಿಂದ ಬಹುಶಃ ಅವರು ನಮ್ಮ ಡಾಕ್ಟರ್ ಎಚ್ ಎಲ್ ನಾಗರಾಜು, ಪೂರ್ವಾಶ್ರಮದ ಎಚ್ ಎಲ್ ನಾಗರಾಜು ಅವರನ್ನ ಉತ್ತರಾಧಿಕಾರಿ ಪೀಠಾಧ್ಯಕ್ಷರಾಗಿ ಮಾಡೋದಕ್ಕಿಂತ ದೊಡ್ಡ ಕೆಲಸ ಬಹುಶಃ ಅವ್ರು ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ.
ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಕರ್ನಾಟಕ ಸಂಘದ ಅಧ್ಯಕ್ಷ Jayaprakash Gowda, K T Srikantegowda, K H Venkataramanegowda, star Chandru, M Shivamurthy, K R Srinivas, K Nagesh, doctor H Adarsh ಸೇರಿದಂತೆ ನಾಗರಿಕ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನ ಮಹಾವೀರ ವೃತ್ತದಿಂದ ಬೆಳ್ಳಿ ರಥದ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದವರೆಗೆ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಅವರು ಎಸ್ಎಸ್ಎಲ್ಸಿ ಪರೀಕ್ಷಾ ಮೌಲ್ಯಮಾಪನ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಶಿಕ್ಷಕರ ಕುಂದುಕೊರತೆಗಳನ್ನು ಆಲಿಸಿದರು.
ನೇರವಾಗಿ ಹೇಳ್ಕೊಡಿ ಅಥವಾ ನಮ್ಮ ಮೂಲಕನಾದ್ರೂ ಹೇಳಿ. ಖಂಡಿತವಾಗ್ಲೂ ಅವರು ಪ್ರಾಮಾಣಿಕವಾಗಿ ಮೊದಲು ಹೇಳ್ತಾರೆ, ಕಾಯ ವಾಚ ಮನಸ್ಸ ಶಿಕ್ಷಕರಿಗಾಗಿ ನಾನು ನನ್ನ ಸೇವೆಯನ್ನು ಮುಡುಪಾಗಿಡ್ತೀನಿ ಅಂತ ಹೇಳಿ ಅವರಾಗಲೇ ಒಂದು ಹೇಳಿದ್ದಾರೆ. ನನ್ನ ಪ್ರತಿ ತಿಂಗಳ ಸಂಬಳವನ್ನು ಕೂಡ ಶಿಕ್ಷಕರ ಅಭಿವೃದ್ಧಿಗಾಗಿ ಬಳಸ್ತಿರ್ತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿ ಸಾಕಷ್ಟು ಅವರು ಆ ರೀತಿಯಲ್ಲಿ ಕೆಲಸ ಆಗಲೇ ಶುರು ಮಾಡಿದ್ದಾರೆ, ಈಗ ಅವರು ಮಾಡಿದ್ದಾರೆ ಅವರು. ಹಾಗಾಗಿ ಎಲ್ಲ ಒಂದು ಇಡೋಣ. ಈಗ ಎನ್ ಎಸ್ ಕ್ಯೂ ಎಫ್ ಅಂತ ಒಂದು ಬಂದ್ ಬರ್ತಾ ಏನಾಗ್ತಾ ಇದೆ, ಹಿಂದಿ ಶಿಕ್ಷಕರ ಈ ತೃತೀಯ ಭಾಷೆ ಬದಲು ಅದನ್ನ ಒಂದು ಪರಿಚಯ ಮಾಡ್ಕೊಡ್ತಾ ಇದೆ. ತೃತೀಯ ಭಾಷೆಗೆ ತೆಗಿತಾ ಬಂದಾಗ ಏನಾಗುತ್ತೆ, ತಂತ್ರಜ್ಞಾನಕ್ಕೆ.
Zero double five.
ಎಲ್ಲರೂ ಕೂಡ ತಂಪಾಗಿರ್ಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಎಂಎಲ್ಸಿ ಕೆ ವಿವೇಕಾನಂದ, ಇಂದು ಮಂಡ್ಯದಲ್ಲಿ ಆರು ಎಸ್ಎಸ್ಎಲ್ಸಿ ಪರೀಕ್ಷಾ ಮೌಲ್ಯಮಾಪನ ಕೇಂದ್ರಕ್ಕೆ ಭೇಟಿ ನೀಡಿ ಶಿಕ್ಷಕರ ಕುಂದುಕೊರತೆಗಳನ್ನು ಆಲಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುವ ಕೆಲಸ ಮಾಡಲಿದ್ದೇನೆ ಅಂತ ಭರವಸೆ ನೀಡಿದರು.
ನಮ್ಮ ಶಿಕ್ಷಕರು ಮಂಡ್ಯ ಜಿಲ್ಲೆಯಲ್ಲಿ ಟೆಂತ್ ವ್ಯಾಲ್ಯುವೇಷನ್ ಸೆಂಟ್ರುಗಳು ಆರು ಸೆಂಟ್ರುಗಳಿಗೆ ನಾನು ಭೇಟಿ ಕೊಟ್ಟು ಈಗ ಕಲ್ ಬಿಲ್ಡಿಂಗ್ ಹೋಗಿದ್ದೆ. ಅಲ್ಲಿ ಮುನ್ನೂರು ಮುನ್ನೂರೈವತ್ತು ಜನ ಟೀಚರ್ಸ್ಗಳು ಎಲ್ಲ ಮೇ ಭೇಟಿ ಮಾಡಿ ಈಗ ಈ ಶಾಲೆಗೆ ಬಂದು ಇಲ್ಲೂ ಒಂದು ಮುನ್ನೂರೈವತ್ತು ಜನ ನಾನ್ನೂರು ಜನ ನಮ್ಮ ಟೀಚರ್ಸ್ ಎಲ್ಲರನ್ನೂ ಭೇಟಿ ಕೊಟ್ಟು ಇನ್ನೂ ನಾಲ್ಕು ಸೆಂಟ್ರುಗಳಿಗೆ ನಾನು ಹೋಗಿ ಭೇಟಿ ಕೊಟ್ಟು ಅವ್ರ ಕುಂದು ಕೊರತೆಗಳು ಏನೇ ಇದ್ದರೂ ನಾನು ಪ್ರಾಮಾಣಿಕವಾಗಿ ನಾನು ಸ್ಪಂದಿಸಿ ಅವ್ರ ಕಷ್ಟ ಸುಖಗಳು ಯಾವುದೇ ಇರಲಿ, ಅವ್ರು ಯಾವುದೇ ಕೆಲಸಗಳಿದ್ರೂ ನಾನು ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಮಂಡ್ಯ ಜಿಲ್ಲೆಗೆ ಇವತ್ತು ಆಗಮಿಸಿ.
ನಂತರ ಗುಡ್ ಫ್ರೈಡೆ ಪ್ರಯುಕ್ತ ಸಂತ ಜೋಸೆಫರ ಚರ್ಚ್ನಲ್ಲಿರುವ ಸಂತ ಜೋಸೆಫರ ಗುರುನಿವಾಸಕ್ಕೆ ತೆರಳಿ ಫಾದರ್ ಮರಿರಾಜ್ ಅವರಿಗೆ ಶುಭ ಕೋರಿದರು.
ಸರಿ, ಈ ಕಡೆ ಅಣ್ಣ, ಈ ಕಡೆ.
ಫಾದರ್ ಮರಿರಾಜ್ ಮಾತನಾಡಿ, ಕ್ರೈಸ್ತ ಸಮುದಾಯದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೆ ಸಹ ಒಂದು. ಇದು ಕ್ರೈಸ್ತ ಸಮುದಾಯದವರಿಗೆ ಮಹತ್ತರ ದಿನವಾಗಿದೆ. ಯಾಕಂದ್ರೆ ಈ ದಿನ ಏಸು ಕ್ರಿಸ್ತನನ್ನ ಶಿಲುಬೆಗೇರಿಸಲಾಯಿತು. ಕ್ರೈಸ್ತ ಬಾಂಧವರು ಇಂದು ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ ಎಂದರು. ಈ ಶುಭ ಶುಕ್ರವಾರ ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನ ತರಲಿ. ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲ ಕಷ್ಟಗಳು, ತೊಂದರೆಗಳು ದೂರವಾಗಲಿ ಅಂತ ಹೇಳಿದರು.
ನಾವು ಶುಭ ಶುಕ್ರವಾರ ಗುಡ್ ಫ್ರೈಡೆ ಆಚರಿಸ್ತಾ ಇದ್ದೀವಿ. ಬೇಸಿಕಲಿ ಗುಡ್ ಫ್ರೈಡೆ ನಿಮಗೆಲ್ಲರಿಗೂ ಗೊತ್ತು, ಆ, ಭಗವಾನ್ ಕ್ರಿಸ್ತನ ಮರಣದ ದಿನ. ನಮಗೆ ಆ ಮರಣದ ದಿನ ನಾವು ಶುಭ ಶುಕ್ರವಾರ ಅಂತಾನೆ ಕರೆಯೋದು. ಯಾಕೆಂದ್ರೆ ಒಂದು ಶುಭ ಸಮಾಚಾರವನ್ನ, ಕ್ಷಮೆಯ, ಪ್ರೀತಿಯ ಮತ್ತು ಸರ್ವರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಅಂತ ಬೋಧನೆ ನೀಡಿದಂತಹ ಕ್ರಿಸ್ತನ ಸಾವಿನ ಆ, ದಿನ ಇದು. ಆ ಕಾರಣದಿಂದ ನಾವು ಅದನ್ನ ಶುಭ ಶುಕ್ರವಾರ ಅಂತಾನೆ ಕರೆಯೋದು. ದೇವರ ಕ್ಷಮೆ ಎಲ್ಲರಿಗೂ ಇದೆ, ದೇವರ ಪ್ರೀತಿ ಎಲ್ಲರಿಗೂ ಇದೆ, ಎಲ್ಲರೂ ಸಹೋದರ ಸಹೋದರಿಯರೇ ಅನ್ನೋ ಒಂದು ಸಂದೇಶದ ದಿನ. ನಿಮಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರಲ್ಲೂ ಸಹ ಶಾಂತಿ, ಸಮಾಧಾನ, ಕುಟುಂಬಗಳಲ್ಲಿ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಇರಲಿ, ಆನಂದ ಇರಲಿ. ಮನುಷ್ಯರೆಲ್ಲರೂ ತಪ್ಪು ಮಾಡ್ತಾರೆ, ನಾವೆಲ್ಲರೂ ದುರ್ಬಲರೇ.
ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಹನುಮಂತಯ್ಯ, ದರ್ಸಕುಪ್ಪೆ ಧನಂಜಯ, ಶಿವಲಿಂಗು ಸೇರಿದಂತೆ ಇನ್ನಿತರ ಸೇವಾ ಉಪನ್ಯಾಸಕರು ಹಾಜರಿದ್ದರು. ಬಸವ ಜಯಂತಿ ಅಂಗವಾಗಿ ರಾಜ್ಯಾದ್ಯಂತ ಹದಿನೈದು ಜಿಲ್ಲೆಗಳಲ್ಲಿ ಏಪ್ರಿಲ್ ಹದಿನೇಳರಿಂದ ಇಪ್ಪತ್ತೊಂಬತ್ತರವರೆಗೆ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ರಥಯಾತ್ರೆ ಸಂಚರಿಸಲಿದ್ದು, ಇಂದು ಮಂಡ್ಯ ಜಿಲ್ಲೆಗೆ ಆಗಮಿಸಿದ್ದು ರಥಯಾತ್ರೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ಬಸವಣ್ಣನವರು ಕರ್ನಾಟಕ ರಾಜ್ಯಕ್ಕೆ ಮಾತ್ರವಲ್ಲ ವಿಶ್ವಕ್ಕೆ ಮಾದರಿ. ಅವರು ಇಡೀ ಜಗತ್ತಿಗೆ ವಿಶ್ವಗುರು ಆದವರು ಅಂತ ಹೇಳಿದರು. ಒಬ್ಬ ಚಿಂತಕರಾಗಿ, ವಚನಕಾರರಾಗಿ ಹನ್ನೆರಡನೇ ಶತಮಾನದಿಂದ ಇಲ್ಲಿಯವರೆಗೂ ಅವರು ಸಮಾಜಕ್ಕೆ ನೀಡಿರುವ ಬೋಧನೆಗಳು, ಚಿಂತನೆಗಳು, ಮೌಲ್ಯಗಳು ಹಾಗೂ ಆದರ್ಶಗಳು ನಿಜಕ್ಕೂ ಅಪಾರ. ಅವರ ಹಾದಿಯಲ್ಲಿ ಪ್ರತಿಯೊಬ್ಬರು ಸಾಗಬೇಕು ಎಂದರು.
ಈ ಜಗತ್ತಿನ ಸಾಂಸ್ಕೃತಿಕ ನಾಯಕ ಎಂದೇ ಬಣ್ಣಿಸಲ್ಪಡುವಂತಹ ಬಸವಣ್ಣನವರು ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಜಗತ್ತಿಗೆ ವಿಶ್ವದ ಗುರು ಅಂತೇಳಿ ಹೆಸರನ್ನು ಪಡೆದಿರ್ತಕ್ಕಂಥವ್ರು. ಹನ್ನೆರಡನೇ ಶತಮಾನದಲ್ಲಿ ಜನಿಸಿ ಅಂದಿನಿಂದ ಇಲ್ಲಿಯವರೆಗೂ ಕೂಡ ಅವರು ಕೊಟ್ಟಂಥ ಚಿಂತನೆಗಳು, ಮೌಲ್ಯಗಳು, ಆದರ್ಶಗಳು, ಸಂದೇಶಗಳು ಇವತ್ತಿಗೂ ಕೂಡ ಪ್ರಸಿದ್ಧ ಆಗಿ ಪ್ರಸ್ತುತ ಆಗಿರ್ತಕ್ಕಂಥದ್ದು ನಾವೆಲ್ಲ ಮನಗಂಡಿದ್ದೇವೆ. ಅದರಿಂದಲೇ ಸಾಂಸ್ಕೃತಿಕ ನಾಯಕ ಅಂತ ಕರೆಯುವಂಥದ್ದು. ಸಾಮಾಜಿಕ ಸುಧಾರಣೆ, ಧಾರ್ಮಿಕ ಸುಧಾರಣೆಯಲ್ಲಿ ಭಾಳ ಮಹತ್ತರವಾದಂಥ ಬದಲಾವಣೆಯ ಆಶಯವನ್ನು ಕಂಡಂಥ ಮಹಾನ್ ಮಾನವತಾವಾದಿ ವಿಶ್ವಗುರು ಬಸವಣ್ಣನವರು. ಹಾಗಾಗಿ ಅಂಥ ಮಹಾನ್ ಚಿಂತಕರ ಆದರ್ಶಗಳನ್ನು, ಚಿಂತನೆಗಳನ್ನು ಈ ನಾಡಿನೆಲ್ಲೆಡೆ ಪಸರಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ಸರ್ಕಾರ ಇದೇ ಇಪ್ಪತ್ತ ಒಂಬತ್ತು ಮತ್ತು ಮೂವತ್ತನೇ ತಾರೀಕು ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಅನ್ನುವಂಥ ಪರಿಕಲ್ಪನೆಯಲ್ಲಿ ಎರಡು ದಿನದ ಕಾರ್ಯಕ್ರಮವನ್ನು ಕೂಡಲ ಸಂಗಮದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಹಾಗಾಗಿ ಈ ಒಂದು ರಥ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಂಚರಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ನಿನ್ನೆ ಸಂಜೆ ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಸೇರಿ ಈ ರಥವನ್ನು ಸ್ವೀಕರಿಸಿ ಚಾಲನೆ ಕೊಟ್ಟು ಇವತ್ತು ಮೈಸೂರಿಗೆ ಕಳಿಸ್ಕೊಡ್ತಾ ಇದ್ದೇವೆ.
ಮಂಡ್ಯ ಜಿಲ್ಲಾ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಮಂಜುನಾಥ ಬೆಟ್ಟಹಳ್ಳಿ ಮಾತನಾಡಿ, ಬಸವಣ್ಣನವರು ಮಹಾನ್ ಚಿಂತಕರ ಆದರ್ಶಗಳನ್ನು ನಾಡಿನಾದ್ಯಂತ ಪಸರಿಸಬೇಕೆಂಬ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಏಪ್ರಿಲ್ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತರಂದು ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಎಂಬ ಪರಿಕಲ್ಪನೆಯಲ್ಲಿ ಎರಡು ದಿನದ ಕಾರ್ಯಕ್ರಮವನ್ನು ಸಹ ಕೂಡಲ ಸಂಗಮದಲ್ಲಿ ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ಮೇಲೆ ಅದನ್ನು ಅವರ ವಿಚಾರ, ತತ್ವ, ಆದರ್ಶಗಳು, ಅವರ ವಚನ ಸಾಹಿತ್ಯ ಪ್ರತಿ ಗ್ರಾಮಗಳಿಗೂ, ಪ್ರತಿ ಮನೆಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಬೇಕು ಅಂತ ಒಂದು ಅವರ ಒಂದು ಸಂಕಲ್ಪದ ಪ್ರಕಾರ ಇವತ್ತು ಇಡೀ ರಾಜ್ಯದಾದ್ಯಂತ ರಥವನ್ನು ಅವರು ಸಂಚಾರ ಮಾಡಿಸ್ತಾ ಇದ್ದಾರೆ. ಇವಾಗ ಬೆಂಗಳೂರಿನಿಂದ ಇವತ್ತು ಮಂಡ್ಯಕ್ಕೆ ಬಂದು ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಮುಖಂಡರು, ಅನೇಕ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಅದು ಒಂದು ಉದ್ದೇಶ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸ ಎಲ್ಲರಿಗೂ ಸಮಾನತೆಯನ್ನು ಕಲ್ಪಿಸಿ ಏಳ್ನೂರ ಎಪ್ಪತ್ತೊಂದು ಎಪ್ಪತ್ತು ಜನ ಗಣಾಂಗಗಳನ್ನು ಒಂದೇ ಕಡೆ ಸೇರಿಸಿ ಎಲ್ಲರಿಗೂ ಸಮಾನತೆ ಕೊಟ್ಟಂಥ ಅವತ್ತಿನ ಪಾರ್ಲಿಮೆಂಟು, ಹಿಂದೆ ಇವತ್ತಿನ ಏನು ಪಾರ್ಲಿಮೆಂಟ್ ಇದೆ ಅವತ್ತಿನ ಹಿಂದಿನ ಪ್ರಥಮ ಸಂಸತ್ತದು. ಆ ಪ್ರಕಾರವಾಗಿ ಎಲ್ಲರನ್ನು ಒಗ್ಗೂಡಿಸಿ ಏಳ್ನೂರ ಎಪ್ಪತ್ತು ಶರಣರನ್ನು ಒಗ್ಗೂಡಿಸಿ ಅವರನ್ನು ಎಲ್ಲರಿಗೂ ಸಮಾನತೆಯನ್ನು ನೀಡಿದಂಥವರು ಬಸವಣ್ಣವರು. ಅಂಥ ಅದ್ಭುತವಾದ ವಿಚಾರಗಳನ್ನು ಇಡೀ ರಾಜ್ಯಕ್ಕೆ ತಲುಪಿಸುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವಕೀಲ ಗುರುಪ್ರಸಾದ್ ಮಾತನಾಡಿ, ಸಾಮಾಜಿಕ ಸುಧಾರಣೆ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ಮಹತ್ತರ ಬದಲಾವಣೆಯ ಆಶಯವನ್ನ ಕಂಡಂತಹ ಮಹಾನ್ ಮಾನವತಾವಾದಿ ಬಸವಣ್ಣನವರು ಇಂದು ಅವರ ಜಯಂತಿ ಅಂಗವಾಗಿ ಸರ್ಕಾರ ಕೈಗೊಂಡಿರುವ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ರಥಯಾತ್ರೆಗೆ ಚಾಲನೆ ನೀಡಿದ್ದು ಸಂತಸದ ಸಂಗತಿ ಅಂತ ಹರ್ಷ ವ್ಯಕ್ತಪಡಿಸಿದರು.
ಇಪ್ಪತ್ತೈದನೇ ಸಾಲು ಭಾಳ ಸಂತೋಷವಾದಂತಹ ವರ್ಷ. ಯಾಕಪ್ಪ ಅಂತ ಹೇಳಿದ್ರೆ, ಏನು ಕರ್ನಾಟಕ ಸರ್ಕಾರ ಬಸವಣ್ಣವ್ರನ್ನ ಏನು ವಿಶ್ವಗುರು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥದ್ದು ಘೋಷಣೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಯೂನಿವರ್ಸಲ್ ಬಸವಣ್ಣವ್ರು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಎಲ್ಲರೂ ಎಲ್ಲ ಜಾತಿ ಧರ್ಮ, ನಾವೆಲ್ಲ ಯಾರೋ ಜಾತಿವಂತರಲ್ಲ, ನಾವೆಲ್ಲ ನೀತಿವಂತರು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಏನು ಅನುಭವ ಮಂಟಪದ ಈ ಮಹೋತ್ಸವದ ಏನು ಟ್ಯಾಬ್ಲೋ ಇದೆ, ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಂಚಾರವನ್ನು ಮಾಡಿ ಜನಸಾಮಾನ್ಯರಲ್ಲಿ ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸಬೇಕು, ಜನರಲ್ಲಿ ಒಂದು ವಿಶ್ವಾಸವನ್ನು ತರಬೇಕು, ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮೆಲ್ಲ ಸಂಘಟನೆ, ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಆಗ್ಬೋದು, ಲಿಂಗಾಯತ ಮಹಾಸಭಾ ಆಗ್ಬೋದು, ಹಾಗೆ ನಮ್ಮ ಕಾಯಕಯೋಗಿ ಫೌಂಡೇಶನ್ನು, ನಮ್ಮ ಜೈ ಕರ್ನಾಟಕ ಪರಿಷತ್ತು, ಹಾಗೆ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದ ಎಲ್ಲ ಸಂಘಟನೆ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಆದಂತಹ ಶಿವಕುಮಾರ್ ಬಿರಾದರ್, ರೆಡ್ ಕ್ರಾಸ್ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನಂದೀಶ್, ಸಮುದಾಯ ಮುಖಂಡರುಗಳಾದ ಎಲ್ ಸಂದೇಶ್, ರಂಗಸ್ವಾಮಿ, ಎಂವಿ ಧರಣೇಂದ್ರಯ್ಯ, ರುದ್ರಸ್ವಾಮಿ, ಕೆಂಪಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿರಂತರ ಒತ್ತಾಯ ಮಾಡ್ತಾ ಇದ್ರು. ಬೆಳಗಾವಿಯಲ್ಲಿ ಅಧಿವೇಶನ ನಡೆದರೂ ಪ್ರಯೋಜನ ಆಗಿಲ್ಲ ಹಾಗೂ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳಿಗೆ ಒತ್ತಾಯಿಸಿ ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳವಳಿ ಹಮ್ಮಿಕೊಳ್ಳಲಾಗಿದೆ ಅಂತ ವಾಟಾಳ್ ನಾಗರಾಜ್ ತಿಳಿಸಿದರು. ಮಂಡ್ಯದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಸಂದರ್ಭದಿಂದಲೂ ಹೋರಾಟ ಮಾಡ್ತಾ ಬಂದಿದ್ದೇನೆ, ಆದರೆ ಎಲ್ಲಾ ಬೇಡಿಕೆಗಳು ಬೇಡಿಕೆಗಳಾಗಿಯೇ ಉಳಿದಿವೆ ಎಂದರು. ಎಂಇಎಸ್ನಿಂದ ಗಡಿನಾಡಿಗೆ ಮಾರಕ ಎಂಇಎಸ್ ನಿಷೇಧಕ್ಕೆ ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರೂ ಅದು ಇನ್ನೂ ಆಗಿಲ್ಲ. ಕಳಸಾ ಬಂಡೂರಿ ಮೇಕೆದಾಟು ಜಾರಿಯಾಗಿಲ್ಲ. ಪರಭಾಷಿಕರ ಹಾವಳಿ ಎಲ್ಲೆಡೆ ಹೆಚ್ಚಾಗಿದೆ. ಪರಭಾಷಿಕರಿಂದ ಅಪರಾಧ ಕೃತ್ಯಗಳು ಹೆಚ್ಚಳವಾಗಿದೆ. ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು ಅಂತ ಆಗ್ರಹಿಸಿದರು. ಕಳೆದ ಇಪ್ಪತ್ತೆರಡನೇ ತಾರೀಕು ಬಂದ್ ಕರೆ ಕೊಟ್ಟಿದ್ವು. ಮಂಡ್ಯದಲ್ಲಿ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಮಂಡ್ಯ ಜನಕ್ಕೆ ಧನ್ಯವಾದ ಹೇಳ್ತೇನೆ. ಇದೇ ಇಪ್ಪತ್ತಾರಕ್ಕೆ ವಿಶೇಷ ವಿನೂತನವಾಗಿ ಮತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಎಂಇಎಸ್ ನಿಷೇಧ, ಉತ್ತರ ಕರ್ನಾಟಕ ಅಭಿವೃದ್ಧಿ, ಪರಭಾಷಿಕರ ದಬ್ಬಾಳಿಕೆ, ಪರಭಾಷಿಕರ ಚಿತ್ರಗಳ ಬಹಿಷ್ಕಾರ, ಕೇಂದ್ರದ ಮಲತಾಯಿ ಧೋರಣೆ, ಬಜೆಟ್ನಲ್ಲಿ ಕರ್ನಾಟಕ ನಿರ್ಲಕ್ಷ್ಯ ಖಂಡಿಸಿ ರಾಜ್ಯದ ಉದ್ದಗಲಕ್ಕೂ ಕನಿಷ್ಠ ಎರಡು ಕೋಟಿ ಈಡುಗಾಯಿ ಒಡೆಯುವ ಪ್ರಯತ್ನ ಮಾಡ್ತೇವೆ ಎಂದರು.
ಈ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳು ಒಂದೇ ಸಮನೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಈ ಕಡೆ ದಕ್ಷಿಣ ನಮ್ಮ ಈ ರಾಜ್ಯಗಳಾಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ಬಹಳ ಅತ್ಯಂತ ಬೇಡಿಕೆಗಳು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರದ ಒಂಬೈನೂರ ಐವತ್ತಾರು ಕರ್ನಾಟಕ ಏಕೀಕರಣ ಆದದ್ದು. ಆವಾಗ ರಾಜ್ಯ ಪುನರ್ವಿಂಗಡಣೆ ಮಾಡುವಾಗ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಈ ಕಡೆ ನಮ್ಮ ಕರಾವಳಿ ಭಾಗ, ಇದಾಗ್ಬಿಡ್ಲ ಹೌದಾ, ಕರಾವಳಿ ಭಾಗ, ಮಂಗಳೂರು, ಉಡುಪಿ, ಕಾರವಾರ, ಇಲ್ಲಿ ಬಂದರುಗಳ ಬೆಳವಣಿಗೆ, ಬಂದರುಗಳ ಅಭಿವೃದ್ಧಿ ಒಂದು ಕಡೆ, ಮತ್ತೊಂದು ಕಡೆ ಉತ್ತರ ಕರ್ನಾಟಕದ ಐವತ್ತಾರು ಎಲ್ಲ ಕರ್ನಾಟಕ ಒಂದಾಯಿತು. ಈ ಬೇಡಿಕೆಗಳು ಮಾತ್ರ ಹಾಗೆ ಉಳಿದಿದೆ. ಸುಮಾರು ನಿಮ್ಗೆ ಹೇಳೋದಾದರೆ ಬೆಳಗಾವಿಯಲ್ಲಿ ಅಧಿವೇಶನ ಮಾಡ್ತಾರೆ. ಯಾಕೆ ಅಧಿವೇಶನ ಮಾಡಬೇಕು? ಅಲ್ಲಿ ಒಂದು ಅಧಿವೇಶನ ನಡೆದರೆ ಉತ್ತರ ಕರ್ನಾಟಕ ಭಾಗ, ಹೈದರಾಬಾದ್ ಕರ್ನಾಟಕ ಭಾಗದ ಬಗ್ಗೆ ಸಮಗ್ರ ಚರ್ಚೆ ಆಗತ್ತೆ ಅಂತೇಳಿ. ಇದುವರೆಗೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಎಂ ಇ ಎಸ್ ಯಾವುದೇ ಕಾರಣಕ್ಕೂ ಸುಮಾರು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಎಂ ಇ ಎಸ್ನ ನಿಷೇಧ ಮಾಡಿ, ಇದು ಬಹಳ ಗಡಿನಾಡಿಗೆ ಬಹಳ ಅಪರಾಧ ಇದು. ಇವ್ರನ್ನ ಮಹಾರಾಷ್ಟ್ರದಲ್ಲಿ ಹೋಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಇಲ್ಲಿ ಎಂ ಇ ಎಸ್ ಯಾಕೆ ಬೇಕು ಅನ್ನೋದು ಇದು ಪ್ರಶ್ನೆ. ಇದೇ ಇಪ್ಪತ್ತಾರನೇ ತಾರೀಕು ವಿನೂತನವಾಗಿ ವಿಶೇಷವಾಗಿ ಇದಕ್ಕೆ ಯಾರ ನನ್ನ ಬೆಂಬಲ ನಿನ್ನ ಬೆಂಬಲ ಅಂತಕ್ಕಂಥ ವಿಚಾರ ಅಲ್ಲ. ಇದಕ್ಕೆ ಇಪ್ಪತ್ತಾರನೇ ತಾರೀಕು ಇಡೀ ರಾಜ್ಯದ ಉದ್ದಗಲಕ್ಕೂ ಈಡಿಗಾಯಿ ಒಡೆಯುವ ಚಳುವಳಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲಿ ಅಂದ್ರೆ ಅಲ್ಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮನೆಯಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ಆಫೀಸ್ನಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಒಂದು ಕಾಯಿ ತಗೊಳ್ಳೋದು, ಹೊಡೆಯೋದು, ಕನ್ನಡಿಗರ ಬೇಡಿಕೆ ಈಡೇರಲಿ ಅಂತೇಳಿ. ಇದು ರಾಜ್ಯಕ್ಕೆ ಒಂದು ಹೊಸ ಇದರ ಪ್ರಕಾರ ನಮ್ಮ ಅಂದಾಜು ಸುಮಾರು ಇಡೀ ರಾಜ್ಯಾದ್ಯಂತ ಆರೂವರೆ ಕೋಟಿ ಜನದ ಮೇಲಿದೆ. ಕನಿಷ್ಠ ಎರಡು ಕೋಟಿ ಈಡ್ಗಾಯಿ ಆದರೂ ಇಡೀ ರಾಜ್ಯದಲ್ಲಿ ಹೊಡಿಬೇಕು. ಇದು ದೇಶದ ಎಲ್ಲರಿಗೂ ಗೊತ್ತಾಗಬೇಕು ಕರ್ನಾಟಕದ ಪರಿಸ್ಥಿತಿ ಎಷ್ಟು ನೋವಿನಲ್ಲಿದ್ದಾರೆ ಅಂತಕ್ಕಂಥದ್ದು. ಈ ಬಗ್ಗೆ ಎಲ್ಲ ಕಡೆ ಮಂಡ್ಯದಲ್ಲೂ ನಮ್ಮ ಸ್ನೇಹಿತರುಗಳು ಬಹಳ ಅದ್ಭುತವಾಗಿ ಈಡ್ಗಾಯಿ ಹೊಡೆಯೋ ಮೂಲಕ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಮತ್ತು ರಾಜ್ಯದ ಉದ್ದಗಲಕ್ಕೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ಚಿಂತನೆಯನ್ನು ಮಾಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಪಾರ್ಥಸಾರಥಿ, ಮಂಜುನಾಥ್ ಬೆಟ್ಟಳ್ಳಿ, ಎಚ್ಸಿ ಮಂಜುನಾಥ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಂತರ ಇದೇ ಇಪ್ಪತ್ತಾರರಂದು ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳುವಳಿ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ಬಳಿಕ ಮಂಡ್ಯದಲ್ಲಿ ಸಾಂಕೇತಿಕವಾಗಿ ಈಡುಗಾಯಿ ಒಡೆದು ಇಪ್ಪತ್ತಾರರ ಹೋರಾಟ ಬೆಂಬಲಿಸುವಂತೆ ಮಂಡ್ಯ ಜಿಲ್ಲೆಯ ಜನರಲ್ಲಿ ವಾಟಾಳ್ ನಾಗರಾಜ್ ಮನವಿ ಮಾಡಿದರು.
ದಾಖಲೆ ಆಗಬೇಕು, ಮಂಡ್ಯ ಜಿಲ್ಲೆ ಐತಿಹಾಸಿಕ ದಾಖಲೆ ಆಗಬೇಕು. ಇಡೀ ಜಿಲ್ಲೆಯಾದ್ಯಂತ ಲಕ್ಷಾಂತರ ಈಡಿಗಾಯಿ ಒಡೆಯುವ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಂಡ್ಯ ಮೊದಲನೇ ಸ್ಥಾನ ಗಳಿಸ್ಬೇಕು, ಮಂಡ್ಯ ಮೊದಲನೇ ಸ್ಥಾನ ಗಳಿಸ್ಬೇಕು. ಇಡೀ ರಾಜ್ಯದ ಜನರಿಗೆ ಮಂಡ್ಯ ಬಂದ್ ಮಾಡಿ.